ಇವತ್ತು ಎರಡು ಕಪ್ ಅಕ್ಕಿ ಹಿಟ್ಟಿನಿಂದ ವರ್ಷಕ್ಕೆ ಆಗುವಷ್ಟು ಸಂಡಿಗೆನ ಹೇಗೆ ಮಾಡ್ಬೋದಂತ, ಹಾಗೆ ಯಾರ ಸಹಾಯನೂ ಇಲ್ದಲೇ ನೀವೊಬ್ಬರೇ ಹೇಗೆ ಸಂಡಿಗೆನ ಮಾಡಿಟ್ಕೋಬೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾದ ವಿಧಾನದಲ್ಲಿ ಹೆಚ್ಚು ಶ್ರಮ ಹಾಕ್ದಲೇ ಸಂಡಿಗೆನ ನೀವು ಒಂದು ವರ್ಷಕ್ಕೆ ಆಗುವಷ್ಟು. ಈ ಸಂಡಿಗೆ ತುಂಬಾ ಮೃದುವಾಗಿರುತ್ತೆ, ಹತ್ತಿಯಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿ ಈ ಸಂಡಿಗೆ ಬರುತ್ತೆ. ಬನ್ನಿ ಹಾಗಾದರೆ ಈ ಸಂಡಿಗೆನ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ನಾನಿಲ್ಲಿ ದಪ್ಪ ತಳ ಇರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಗ್ಲಾಸ್ ನೀರನ್ನು ಸೇರಿಸ್ತಿದ್ದೀನಿ. ಉಪ್ಪನ್ನು ಸ್ವಲ್ಪ ಹಾಕ್ಕೋಬೇಕು. ಒಣಗಿದ ಮೇಲೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿರೋದ್ರಿಂದ ನಾನು ಅರ್ಧಕ್ಕಿಂತ ಕಮ್ಮಿ ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನು ಸೋಡಾ ಪುಡಿನ, ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ನಂತರ ಈ ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ಸಬ್ಬಕ್ಕಿನ ನೆನೆಸಿಟ್ಟಿದ್ದೆ ಬೆಳಗ್ಗೆ. ನೀವು ಮಾಡೋಕ್ಕೆ ಒಂದು ಗಂಟೆ ಮುಂಚೆ ನೆನೆಸಿದ್ರೆ ಸಾಕು. ಅರ್ಧ ಬಟ್ಲು ಸಬ್ಬಕ್ಕಿನ ನೆನೆಸಿದ್ರೆ ಈ ಥರ ಒಂದು ಬಟ್ಲು ಆಗುತ್ತೆ. ಅದನ್ನು ಈ ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ನಂತರ ಈ ಕಪ್ಪಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಎರಡು ಗ್ಲಾಸ್ ನೀರಿಗೆ ಒಂದು ಬಟ್ಲು ಸಬ್ಬಕ್ಕಿನ ಹಾಕ್ಕೊಂಡು ಎರಡು ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಬೇಯೋವರೆಗೂ ಕುದಿಸ್ಕೊಳ್ಳಿ. ಇದು ಯಾವುದೇ ರೀತಿ ಗಂಟುಗಳಾಗೋದಿಲ್ಲ. ನೀವು ಎರಡು ಗ್ಲಾಸ್ಗೆ ನೋಡಿ ಎರಡು ಗ್ಲಾಸ್ ಹಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಈ ಥರ ಕೂಡಿಸ್ಕೋಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಸ್ಕೊಳ್ಳಿ. ಹಾಗೆ ಸ್ಪೂನಲ್ಲಿ ಒಂದು ಸಲ ಕಲಸ್ಕೊಂಡು ಒಂದು ಎರಡು ನಿಮಿಷ ಸ್ಟವ್ನ ಸಿಮ್ ಮಾಡಿ ಇಟ್ಕೊಂಡು ಆಫ್ ಮಾಡ್ಕೊಳ್ಳಿ. ನಂತರ ಇದನ್ನು ಸ್ವಲ್ಪ ತಣ್ಣಗಾದಮೇಲೆ ಬೆಚ್ಚಗಿದ್ದಾಗೆ ತೊಗೊಳ್ಳಿ, ತುಂಬ ತಣ್ಣಗಾಗೋ ತನಕ ಬಿಡೋದು ಬೇಡ. ಸ್ವಲ್ಪ ಹಿಟ್ಟನ್ನು ಒಂದು ಪ್ಲೇಟಿಗೆ ತೊಗೊಂಡು ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಳಿ. ಹಿಟ್ಟು ಸುಡ್ತಾ ಇದ್ದರೆ ನೀವು ಕೈಯನ್ನು ನೀರಲ್ಲಿ ಎತ್ಕೊಂಡು ಎತ್ಕೊಂಡು ಈ ಥರ ನೋಡಿ, ಕೈಯನ್ನು ನೀರಲ್ಲಿ ಎತ್ಕೊಳ್ಳಿ. ಎತ್ಕೊಂಡು ಈ ಥರ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಗಂಟೆನೂ ಸಾಮಾನ್ಯವಾಗಿ ಆಗೋದಿಲ್ಲ. ಈ ಥರ ಚೆನ್ನಾಗಿ ನಾದ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕದು ಉಂಡೆಗಳನ್ನಾಗಿ ರೆಡಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ನೀವು ಸಂಡಿಗೆನ ಹಾಕ್ತಿರಲ್ಲ ಹೊರ್ಗಡೆ, ಅಲ್ಲಿ ತೊಗೊಂಡೋದ್ರೆ ತುಂಬ ಈಸಿಯಾಗೇ ಸಂಡಿಗೆನ ಹಾಕೋಬೋದು. ನೋಡಿ, ಎಲ್ಲ ಹಿಟ್ಟನ್ನು ಈ ಥರ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಮುಚ್ಚಿ ಇಟ್ಕೊಂಡಿದ್ದೀನಿ. ಆರಿದ್ರೆ ಸ್ವಲ್ಪ ಹಿಟ್ಟು ಒಣಗಿದಂಗೆ ಆಗಿಬಿಡುತ್ತೆ. ನಂತರ ಈ ಥರ ಶಾವಿಗೆ ಮಾಡೋದಿರುತ್ತಲ್ವ, ಅದರಲ್ಲಿ ಒಂದು ಸಣ್ಣ ಕಣ್ಣಿರುತ್ತೆ, ಈ ಥರ ದೊಡ್ಡ ಕಣ್ಣಿರುತ್ತೆ. ನೀವು ಎರಡರಲ್ಲೂ ಎರಡು ರೀತಿಯಲ್ಲೂ ಒಂದೇ ಹಿಟ್ಟಲ್ಲಿ ಮಾಡ್ಕೊಳ್ಬೋದು. ನಿಮಗೆ ಸಣ್ಣ ಕಣ್ಣಿಂದ ಸಣ್ಣ ಶಾವಿಗೆ ಇಷ್ಟ ಅಂದರೆ ಸಣ್ಣದೇ ತೊಗೊಳ್ಳಿ ಪ್ಲೇಟು, ದೊಡ್ಡದು ಬೇಕಂದರೆ ದೊಡ್ಡದೇ ತೊಗೊಳ್ಳಿ. ಹಿಟ್ಟನ್ನು ನಾದಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಶಾವಿಗೆ ಮಾಡೋದ್ರಲ್ಲಿ ಹಾಕಿ ನೀವು ಶಾವಿಗೆನ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟು ದಪ್ಪ ಇರೋಂತಹ ಪ್ಲೇಟನ್ನು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ದಪ್ಪ ದಪ್ಪವಾಗೇ ಬರ್ತಾಯಿದೆ. ಹಿಟ್ಟು ಎಲ್ಲೂ ಗಂಟು ಆಗಿಲ್ಲ, ಹಾಗೆ ಗಟ್ಟಿ ಆಗೋದು ಮೆದುವಾಗೋದು ಆಗಿಲ್ಲ, ಕರೆಕ್ಟ್ ಹದದಲ್ಲಿ ಬಂದಿದೆ. ನೀವು ನಾನು ತೋರಿಸಿರೋ ಅಂತಹ ಮೆಜರ್ಮೆಂಟಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿ ಹಿಟ್ಟು ಬರುತ್ತೆ. ಇಲ್ಲಿ ಹಿಟ್ಟು ಮಾಡಿಟ್ಕೊಳ್ಳೋದೇ ತುಂಬ ಮುಖ್ಯ. ನಂತರ ಎಲ್ಲ ಕೆಲಸನೂ ಸಹ ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಶಾವಿಗೆ ಮಾಡೋದ್ರಲ್ಲಿ ಈ ಥರ ಒಳಗಡೆನೆ ಒತ್ತಿ ನಂತರ ಬಿಸಿಲಿಗೂ ಹಾಕ್ಬೋದು. ನೋಡಿ, ಈ ಥರ ಅಂಟೋದಿಲ್ಲ. ನೀವು ಒಳಗಡೆನೆ ಪ್ಲೇಟಲ್ಲೇ ರೆಡಿ ಮಾಡಿ ಇಟ್ಕೊಂಡು ಬಿಸಿಲಿಗೆ ತೊಗೊಂಡೋಗಿ ಈ ಥರ ಆರಾಮಾಗಿ ಇಟ್ಕೊಳ್ಬೋದು. ಪಾತ್ರೆಗಾಗಲಿ ಒಣಗಾಕೋ ಬಟ್ಟೆಗಾಗಲಿ ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ನಾನು ಒಂದು ಬಟ್ಟೆ ತೊಗೊಂಡು ಅದ್ರ ಮೇಲೆ ಹಪ್ಪಳ ಮಾಡೋವಂತಹ ಪ್ಲಾಸ್ಟಿಕ್ ಶೀಟ್ ಅಂತ ಸಿಗುತ್ತೆ, ಅದ್ರ ಮೇಲೆ ಒಣಗಾಕಿದ್ದೀನಿ. ಇಲ್ಲಾಂದರೆ ನೀವು ಈ ಥರ ಶಾವಿಗೆ ಮಾಡೋ ಅಂಥದ್ದನ್ನು ಹೊರ್ಗಡೆನೇ ತೊಗೊಂಡೋಗಿ ಬಿಸಿಲಿನಲ್ಲೇ ಹಾಕೋಬೋದು. ನೀವು ಒಳಗಡೆನೇ ಮಾಡಿಕೊಂಡು ನಂತರ ಒಂದು ತಟ್ಟೆಗೆ ಇಟ್ಕೊಂಡು ಹೊರಗಡೆ ಒಣ ಹಾಕಿದ್ರೆ ತುಂಬ ಸಮಯ ಬಿಸಿಲಲ್ಲಿರೋದು ತಪ್ಪುತ್ತೆ. ನೋಡಿ, ಎಲ್ಲ ಸಂಡಿಗೆನೂ ನಾನು ಈ ಥರ ಒಣಗಾಕಿದ್ದೀನಿ. ಒಂದು ದಿನ ಈ ಥರ ಜಾಸ್ತಿ ಬಿಸಿಲಿರೋ ಸಮಯದಲ್ಲಿ ಪೂರ್ತಿ ದಿನ ಒಣಗಿಸ್ಕೊಳ್ಳಿ. ನಂತರ ಒಂದು ದಿನ ಒಂದು ಎರಡು ಗಂಟೆ ಹಾಗೆ ಒಣಗಿಸ್ಕೊಂಡ್ರೆ ವರ್ಷಕ್ಕೆ ಆಗುವಷ್ಟು ಸಂಡಿಗೆ ಎರಡು ಬಟ್ಲು ಅಕ್ಕಿ ಹಿಟ್ಟಲ್ಲೇ ರೆಡಿಯಾಗುತ್ತೆ. ತುಂಬಾ ಸ್ಮೂತಾಗೂ ಸಹ ಬರುತ್ತೆ ಸಂಡಿಗೆ. ನೋಡಿ, ನಾನು ಸಣ್ಣ ಕಣ್ಣಲ್ಲಿ ಒತ್ತಿದ್ದೀನಲ್ವ, ಅದು ಈ ಥರ ಸಣ್ಣದಾಗಿ ಬಂದಿದೆ. ದೊಡ್ಡ ಪ್ಲೇಟ್ ಇರುತ್ತಲ್ಲ, ಅದರಲ್ಲಿ ಒತ್ತಿರೋದು ಈ ಥರ ಬಂದಿದೆ. ನಿಮಗೆ ಯಾವ ರೀತಿ ಸಂಡಿಗೆ ಬೇಕೋ ಆ ರೀತಿ ಒಂದೇ ಹಿಟ್ಟಲ್ಲಿ ರೆಡಿ ಮಾಡ್ಕೊಳ್ಬೋದು. ಎಲ್ಲ ಸಂಡಿಗೆನೂ ಬಿಸಿಲಿನಲ್ಲಿ ಎರಡು ದಿನ ಚೆನ್ನಾಗಿ ಒಣಗಿಸಿದ ಮೇಲೆ ನಂತರ ಎಣ್ಣೆಯಲ್ಲಿ ಕರೆದು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಪಟ್ಟು ಸಂಡಿಗೆ ಇದ್ದರೆ ಅದು ಎಣ್ಣೆಗೆ ಹಾಕಿದ್ಮೇಲೆ ನಾಲ್ಕು ಪಟ್ಟು ಹರಳ್ಕೊಳ್ತಾ ಇದೆ, ಅಷ್ಟು ಸ್ಮೂತಾಗಿದೆ. ನೀವು ಬಾಯಲ್ಲಿ ಇಟ್ಕೊಂಡ್ರೆ ಹಾಗೆ ಕರ್ಗೋಗ್ಬಿಡುತ್ತೆ. ಹತ್ತಿಯಂತೆ ಮೃದುವಾಗಿ ರೆಡಿಯಾಗಿದೆ ಸಂಡಿಗೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬಾ ಸ್ಮೂತಾಗಿ ಒಂದು ಗಂಟಿಲ್ದಂಗೆ ನೀವು ಯಾರ ಸಹಾಯನೂ ಇಲ್ದಂಗೆ ಒಬ್ಬರೇ ಸಂಡಿಗೆನ ರೆಡಿ ಮಾಡ್ಕೋಬೋದು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.